ಓ ಬನ್ನಿ ಬನ್ನಿ, ಈಗ ಬಂದ್ರಿಯಾ? ಬನ್ನಿ. ಹ್ಞೂ ಕಣಜ್ಜಿ, ಈಗ ಬಂದು ಚೆನ್ನಾಗಿದ್ದಾರೆ ಅಜ್ಜಿ? ಹ್ಞೂ ಕವ, ಚೆನ್ನಾಗಿವಿ, ಬನ್ನಿ ಕುತ್ಕ ಬನ್ನಿ. ರೋಹಿಣಿ ರೋಹಿಣಿ. ಹ್ಞೂ ಬಂದೆ ಅಜ್ಜಿ. ಅಪ್ಪ ಅವ್ವ ಈಗ ಬಂದ್ರಿಯಾ? ಬನ್ನಿ. ಹ್ಞೂ ಕಣ್ಮಗ, ಬನ್ನಿ ಕುತ್ಕ ಬನ್ನಿ.
ಹ್ಞೂ ಕಣವ.
ನಾನು ಇನ್ನು ತಡ ಐತೆ ಬರೋದು ಅನ್ಕಂಡು ಬೇಗನೆ ಬಂದ್ಬಿಟ್ಟಿದಾರಿ. ಬನ್ನಿ ಕುತ್ಕ ಬನ್ನಿ. ಅಯ್ಯೋ ಮಗ, ಅಪ್ಪ ಹೊಲಕ್ಕೆ ಹೋನಿಲ್ಲ ಇವತ್ತು. ಹೊಲಕ್ಕೆ ಹೋದ್ರೆ ಲೇಟಾಗೋಯ್ತೆ, ಬಂದು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬಿರ್ಬಿರ್ನ್ ಬಂದು ಮಗ. ತಾಮಸು ಬನ್ನಿ ಕುತ್ಕವ, ಕುತ್ಕಪ್ಪ. ಅವ್ವ ಕುತ್ಕೊಳ್ಳಿ, ಕಾಪಿ ಇಟ್ಕೊ ಬರ್ತೀನಿ. ಅಯ್ಯೋ ಕಾಪಿ ಗಿಪಿ ಏನು ಬೇಡ ಮಗ, ಬರ್ಬೇಕಾ ಟೀ ಕುಡ್ಕೊ ಬಂದಿದ್ದೋ. ಸೊ ಈ ಬಿಸಿಲಲ್ಲಿ ಏನು ಬೇಡ, ಸುಮ್ಮನಿರವ.
ಹ್ಞೂ ಕನ್ ಸುಮ್ನಿರವ, ಬೇಡಕನ ಕಾಪಿ ಗಿಪಿ ಕುಡಿಯೋಕ್ಕಾಗಲ್ಲ ಬಿಸಿಲು.
ಮಗ ಈ ಬಿಸಿಲಲ್ಲಿ ಏನ ಕಾಪಿ ಕೊಡೋದು, ಹೋಗು ನಿಂಬೆಣವಲ್ಲ ಫ್ರಿಜ್ಜಲ್ಲಿ ತಕೊಂಡು ಹೋಗಿ ಜ್ಯೂಸ್ ಮಾಡ್ಕೊಂಡು ಬರೋಗು. ಹೊಸಿಯ ಸಕ್ಕರೆ ಹೊಸಿ ಐಸ್ ಹಾಕ್ಬಿಡು, ಫ್ರಿಜ್ಜಲ್ಲಿ ತಕೊಂಡು ಹಾಕ್ಬಿಟ್ಟು ಹೊಸಿ ಗಸಗಸೆಯ ಚೆಚ್ಕೊಂಡು ಹೊಸಿ ಹಾಕ್ಬಿಟ್ಟು ಹಾಂ ಅಚ್ಚುಕಟ್ಟಾಗಿ ಮಾಡ್ಕೊಬರೋಗವ. ಹಾಂ ಹ್ಞೂ ಕಣಜ್ಜಿ ಸರಿ. ಮಗ ಎಲ್ಲವ ಅತ್ತೆ? ಹಾಂ ಅತ್ತೆ ನೋಡಕ್ಕೆ ಅಂತ ಬಂದಿವಿ, ಅತ್ತೆನೇ ಇಲ್ವಲ್ಲವ, ಎಲ್ಲೋಯ್ತವ ಅತ್ತೆ? ಅಯ್ಯೋ ಅತ್ತೆ ರೂಮಲ್ಲೇ ಅದೇ. ನಾನೇ ಈಗ ಈಗ ಮಾತ್ರೆ ಕೊಟ್ಟಿದ್ರಲ್ಲ ಅವರು ಕ್ಯಾಲ್ಸಿಯಂ ಅವ, ಆ ಮಾತ್ರೆ ಕೊಟ್ಬಿಟ್ಟು ಕೊಟ್ಟು ಈಗ ನುಂಗ್ಬಿಟ್ಟು ಒಂದ್ಗಳಿಗೆ ಮನೆ ಕಳಿಯತ್ತೆ ಅಂದ್ಬಿಟ್ಟು ಬಂದು ನಾನೇ. ಅವರು ಆಚಾರಕ್ಕೆ ಪತ್ತಿನಿ ಕುತ್ಕೊಳಕ್ಕೆ ಅಂತಿದ್ರು, ಬೇಡ ಬೇಡ ರೂಮಲ್ಲಿ ಒಂದ್ಗಳಿಗೆ ರೆಸ್ಟ್ ತಗ ಮನೆ ಕಳಿ ನೀವು, ನೀವೇನು ಸುಮ್ಮ ಬಂದು ಬಂದು ಕುತ್ಕೊತಿದ್ದೀರಿ ಅಂದ್ಬಿಟ್ಟು ನಾನೇ ಅಂದು. ಕರಿತೀನಿ ಸುಂದಿರಿ ಬರ್ತದೆ. ಕರಿಯವ ಮಾತಾಡಿಸ್ತೀವಿ ಪಾಪ, ಅಯ್ಯೋ ಹುಷಾರಿಲ್ದಿರೋರು ಮಾತಾಡ್ಸ್ಕೊ ಹೋಗೋದ ಅನ್ಕಂಡೆ ಬಂದಿಕನ. ಹ್ಞೂ ಸರಿಯವ, ಇರವ ನಾನೇ ಕರಿತೀನಿ. ಸರಜಿ ಸರಜಿ ಬಾಯ್ಲಿ, ರೋಹಿಣಿಯವ್ರ ಅಪ್ಪವ ಬಂದವ್ರೆ ನಿನ್ನ ನೋಡಕ್ಕೆ ಅಂದ್ಬಿಟ್ಟು ಬಾ ಮಾತಾಡ್ಸು ಬಾ. ಹ್ಞೂ ಬರ್ತೀನಿ ತಡಿಯವ.
ಎಲ್ಲವ ನನ್ನ ಮೊಮ್ಮಗಳು? ಆ ನನ್ನ ಮೊಮ್ಮಗಳು ನೋಡಿ ಎರಡು ತಿಂಗಳೇ ಆಗೋದೆ. ನಿನ್ನ ಫ್ಯಾಮಿಲಿ ಪ ಪ್ರಾಬ್ಲಮ್ಗಳಲ್ಲಿ ಊರಿಗೆ ಬರ್ನಿಲ್ಲ ನೀನು. ನನಗೆ ಎಷ್ಟೊತ್ತಿಗೆ ನನ್ನ ಮೊಮ್ಮಗಳು ನೋಡೋದ ಅನ್ಸ್ತಿತ್ತು. ಬೀಗ್ರು ಬರ್ ಸರಿ ಬೀಗ್ರು ಮನೆಗೆ ಅದೇನೋ ಬರೋದು ಹಂಗೆ ಅಂದ್ಬಿಟ್ಟು ನಿಮ್ಮ ಅವ್ವ ಬೇರೆ ತಡೆ ಹಾಕ್ಬಿಟ್ಲು, ಬರೋಕ್ಕೂ ಅನಿಲ್ಲ. ಫಸ್ಟ್ ಅಕ್ಕ ಬರೋವ ನನ್ನ ಮೊಮ್ಮಗಳು ನೋಡ್ಬೇಕು.
ಅಪ್ಪ ನಾನು ನೀವು ಬರೋದು ಇನ್ನೂ ಒಂದು ಗಂಟೆ ಟೈಮ್ ಮೇಲೆ ಆಯ್ತದೆ ಅಂದ್ಬಿಟ್ಟು ಮನ್ಗಿಸ್ಬಿಟ್ಟು ಕಣಪ್ಪ. ಇಲ್ಲ ಅಂದಿದ್ರೆ ಎದ್ದಿರೋದು ಪಾಪ. ನಾನೇ ತಟ್ಟಿ ಮನ್ಗಿಸ್ತಿ. ಅಯ್ಯೋ ಮನಿ ಕಳದೇ ಇಲ್ಲ ಈಗೀಗ ಆಟ ಕಲ್ತ್ಕೊಬಿಟ್ಟಳಲ್ಲ ಮನಿ ಕಳಲ್ಲ. ನಾನು ನೀವು ಬರೋದು ಇನ್ನು ಮಧ್ಯಾಹ್ನ ಐತೆ, ಆಮೇಲೆ ಮಧ್ಯಾಹ್ನದ ಮೇಲೆ ಇನ್ನು ನಿದ್ದೆ ಮಾಡಕ್ಕೆ ಎರಿಕತ್ತಾಳೆ ಅಂದ್ಬಿಟ್ಟು ಈಗ ನಿದ್ದೆ ಮಾಡ್ಕೊ ಎದ್ದೇಳ್ಬಿಡ್ಲಿ ಅಂದ್ಬಿಟ್ಟು ಮನ್ಗಿಸ್ಬಿಟ್ಟು.
ಅಯ್ಯೋ ನಾನು ಇವಳಿಗೆ ಹೇಳ್ದೆ ಅದಕ್ಕೆ ಬತ್ತಾವಿ ಹೊರಡ್ತಾವಿ ಅಂತ ಹೇಳಮ್ಮಿ ಅಂತ ಅಂದ್ಬಿಟ್ಟು. ನೈಟ್ ಫೋನ್ ಮಾಡಿದಾಗ ನೀನು ಮಧ್ಯಾಹ್ನ ಅಂದ್ಬಿಟ್ಟಿದ್ದಲ್ಲ, ಅಪ್ಪ ಹೊಲಕ್ಕೆ ಹೋಯ್ತಲ್ಲ ಬತ್ತಾವಿ ಅಂತ ಹೇಳ್ಬಿಡು ಅಂತ. ಆಗಾರ ನೀನು ಮನ್ಗುಸ್ತಿರ್ನಿಲ್ಲ ಪಾಪನ. ಏನು ಸುಮ್ಮನೆ ಹಿಂಗೆ ಹೇಳ್ಬಿಡ್ತಾಳೆ, ಮಗ ನೋಡ್ತಿದ್ದಂಗೆ ಆಗೋಯ್ತಲ್ಲಪ್ಪ, ಹೊಂಟೋದ್ರೆ ಅಷ್ಟೊತ್ತಿಗೆ ಅನಿಸ್ತದೆ.
ಅಯ್ಯಪ್ಪ ನೀವು ಹೋಗಷ್ಟರಲ್ಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಓದ್ತಾ ಇತ್ತೆ, ಅಲ್ಲಿ ಗಂಟೆ ಹಂಗೆ ಮನ್ಗಿದಾಳ, ಎದೊಳಿಸ್ತೀನಿ ಸುಮ್ ಕುತ್ಕೋ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕಂಡೆ ಸುಮ್ಮನಿರು. ಅಯ್ಯೋ ನಿಮ್ಮ ಅಪ್ಪಂದೊಂದು ಕಣಮಿ, ಮೊಮ್ಮಗಳು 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 ಅಂತ ಇಡ್ಕತಾನೆ, ನಮಗೇನು ಆಸೆ ಇರೋದಿಲ್ವಾ? ಹಾಂ ಸುಮ್ಮನೆ ಹೇಳ್ಬಿಟ್ಟು ಬಂದರೆ ಅಡುಗೆ ಪಡ್ಗೆ ಮಾಡ್ಕೊ ಕೂತ್ಕೊತಾಳೆ ಅಂತ ನಾನು ಇದು ಮಾಡಿದ್ದು. ಯಾವ ಅಡುಗೆನೂ ಬೇಡ, ಏನು ಮಾಡಬೇಡ ಮಗ. ನಾವು ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ ಹೊರಟ್ಬಿಡ್ತೀವಿ ಕಣವ, ಏನು ಬೇಡ. ಒಂದು ಒಂದು ಗ್ಲಾಸಲ್ಲಿ ಜ್ಯೂಸ ಪಾಸ ಮಡಿ ಕೊಟ್ಬಿಡು ಮಗ, ಕುಡ್ಕೊಂಡು ಮಾತಾಡಿಸ್ಕೊಂಡು ಮಗ ಎದಳಿಸ್ಬಿಡ, ಒಂದ್ಗಳಗ ನೋಡ್ಕೊಂಡು ಮಗನೂ ಹೊಂಟೈತೀವಿ ಕಣ. ನಮ್ಗೆ ಯಾವ ಊಟ ಬೇಡ ಗೀಟು ಬೇಡ ಮಗ, ಸಂಜೆ ಗಂಟೆ ಇಲ್ಲಿರಕ್ಕದ್ದ ಸ್ವಲ್ಪ ನೋಡಬೇಕು, ಅಪ್ಪ ಸಾಯಂಕಾಲದ ಮೇಲೆ ಹೋಗ್ಬೇಕು ಹೊಲತ್ತಕ್ಕೆ.
ಓ, ಇದೇನು ಬೀಗ್ರೆ ಕುದುರೆ ಮೇಲೆ ಇದ್ದಾರಿಯಲ್ಲ? ಹನ್ನೆರಡುವರೆಗೂ ಹೋಗ್ಬೇಕು ಹನ್ನೆರಡುವರೆಗೂ ಹೋಗ್ಬೇಕು ಅಂತಿದಾರಿಯಲ್ಲ, ಎಷ್ಟು ದಿವ್ಸ ಬಂದಿದ್ರಿ ನಮ್ಮ ಮಟ್ಟಿಗೆ? ಏನೋ ಅಪರೂಪಕ್ಕೆ ಬಂದಿದ್ದಾರಿ, ಹಂಗೆ ಕಳ್ಸ್ಕೊಟ್ಬಿಡಕ್ಕದ್ದ? ಊಟನೂ ಮಾಡ್ದೇನೆ ನೀವು ಸರಿಯಾಗಂತಿದ್ದಾರಿ ಕಣ್ ತಕೊಳ್ಳಿ ನೀವು. ಆ, ಬೀಗ್ರೆ ಹುಷಾರಾಗಿದ್ದಾರಿಯಾ? ಆ, ಬನ್ನಿ ಕುತ್ಕೊಳ್ಳಿ. ಹ್ಞೂ ಕಣಕ್ಕ ಕಾಳಕ್ಕ ಹುಷಾರಾಗಿವ್ನಿ. ಹಾಂ, ನೀವೆಲ್ಲ ಚೆನ್ನಾಗಿದ್ದಾರಿಯಾ? ಅಣ್ಣ ಚೆನ್ನಾಗಿದ್ದಾರಿಯಾ? ಇದಕ್ಕೆ ಅಣ್ಣ ಸಪ್ಕಿದ್ದು.
ಅಯ್ಯೋ ಚೆನ್ನಾಗಿವ್ನಿ, ಏ ಏನು ಸಾಪ್ಕಿಲ್ಲ ಕಣ್ ಬಿಗ್ರೆ. ಅಯ್ಯ ನನ್ನ ಮೊಮ್ಮಗಳು ನೋಡೋದ ಅನ್ಕೊಂಡು ನಿಮ್ದು ನೋಡೋದ ಮೊಮ್ಮಗಳು ನೋಡೋದ ಅನ್ಕೊ ಬಂದ ನನ್ನ ಮೊಮ್ಮಗಳು ಮನ್ಗಿಸ್ಬಿಟ್ಟವಳೆ. ಹಾಂ, ಅದಕ್ಕೆ ಬೇಜಾರು ಕಣ.
<laughs> ಅವಳೇನು ಹೆಚ್ಚಿಗೆ ಮನಿಕೊಳ್ಳಲ್ಲ, ಈಗ ಆಟ ಕಲ್ತ್ಬಿಟ್ಟವಳಲ್ಲ. ಹಾಂ, ಹೆಚ್ಚಿಗೆ ಮನಿಕೊಳ್ಳಲ್ಲ ಕಣ, ಮೊದ್ಲಿನಂಗೆ ಎದ್ದೇಳ್ಬಿಡ್ತಾಳೆ ಕಣ್ ಸುಮ್ಮನಿರಿ. ಅದಕ್ಕೆ ಏನು ಹಿಂಗೆ ಬೇಜಾರು ಮಾಡ್ಕೊಂಡಿದ್ದೀರಿ ಅಲ್ಲ? <laughs> ನಾವೇನು ಈಗಲೇ ಕಳ್ಸ್ಕೊಟ್ಟವ ನಿಮಗೆ? ಊಟ ಗೀಟ ಮಾಡ್ಕೊಂಡು ನೀವು ಹೋಗಷ್ಟಲ್ಲಿ ಸಂದೆ ಮೇಲೆ ಹೋಗರಿ. ಹಾಂ, ಇಲ್ಲ ಇವತ್ತು ಇದ್ದು ಹೋಗರಿ ತಗೊಳ್ಳಿ. ಏನು ಸುಮ್ಮನೆ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡ್ರೆ? ನಿಮ್ಮ ಅಮ್ಮಗಳ ಜೊತೆ ಇವತ್ತು ನೈಟೆಲ್ಲ ಆಟ ಆಡ್ರಿ, ಕುಣೀರಿ, ಹಾಂ, ಸಂತೋಷವಾಗಿದ್ದು ನಾಳಕ್ಕೆ ಹೋಗರಿ. ಅಯ್ಯಯ್ಯೋ, ಅದು ಉಂಟಾ ಆಗಲ್ಲ ಕಣ್ಬಿಗ್ರೆ, ಹಸುಗಳು ಹಂಗೆ ಬಿದ್ದಿರ್ತವೆ ಪಾಪ. ನಾವಾರ ಇಲ್ಲಿ ಊಟ ಗೀಟ ಮಾಡ್ಕೊ ಎಲ್ಲರೂ ನಮ್ಗೆ ಇಟ್ಟು ಆಹಾರ ಸಿಕ್ಕುತ್ತೆ. ಅವಕ್ಕೆ ಯಾರು ಆಹಾರ ಹಾಕೋರು? ನಾವೇ ಹೋಗಿ ಹಾಕ್ಬೇಕು. ಆ ಹುಲ್ಲು ಕೂದಿಟ್ಟಿಲ್ಲ, ನೆನ್ನೆ ನೈಟ್ ಕುಯ್ಕ ಬಂದಿರೋದು ನೆನ್ನೆ ಸಾಯಂಕಾಲ, ಅದನ್ನೇ ಹಾಕ್ಬಿಟ್ಟು ಈಗ ಬಂದೀವಿ. ತಿರ್ಗಾ ಹೋಗಿವ್ರು ಸಾಯಂಕಾಲ ಹುಲ್ಲು ಕುಯ್ಬೇಕು, ಆ, ಹುಲ್ಲು ಹಾಕ್ಬೇಕು, ನೀರು ತೋರಿಸ್ಬೇಕು. ಈ ಬಿಸಿಲಲ್ಲಿ ಪಾಪ ಅವು ನಮ್ಮಂಗೆ ಅಲ್ವಾ? ಸುಮ್ಮನಿರಿ, ಹೋಗ್ಬೇಕು ಕಣ. ಇಲ್ಲ ಸೈಲ್ದಾರು ಉಳ್ಕೊಬೋದಾಗಿತ್ತು, ಹೊಸ ಅವಲ ಉಳ್ಕೊಳಕ್ಕಾಗಲ್ಲ.
ಹ್ಞೂ ಕಣ್ ಬಿಗ್ರೆ, ಅದೊಂದು ಪ್ರಾಬ್ಲಮ್ ಇಲ್ಲ ಅಂದಿದ್ರೆ ಉಳ್ಕೋಬೋದಾಗಿತ್ತು. ಹಸಗಳವಲ್ಲ ಉಳ್ಕೊಳಕ್ ಮಾತ್ರ ಆಗೋದಿಲ್ಲ ಕಣ್, ಸುಮ್ಮನಿರಿ.
ಓ, ಅದೆಲ್ಲ ಬುಡಿಯಕ್ಕ, ನೀವು ಹುಷಾರಾಗಿದ್ದೀರಿ ಈಗ? ಹಾಂ, ಡಾಕುಟ್ರು ಏನಂದ್ರಕ್ಕ ನಮಗೆ ವಿಷಯ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಎದೆ ಒಡ್ಕೊಂಡಂಗಾಗೋಯ್ತು ನನಗೆ. ಇದೇನಪ್ಪ ಹಿಂಗಾಯ್ತಲ್ಲ, ಎಷ್ಟು ಚಂದ್ಗನಾಗವ್ರೆ ಅವತ್ತು ಮಾತಾಡ್ಸವ್ರೆ, ಚೆನ್ನ ಅಷ್ಟು ಚಂದ್ಗನಾಗಿ ಅವತ್ತು ಹಬ್ಬಕ್ಕೆ ಬಂದಾಗ್ಲೂ ಮಾತಾಡ್ಸ್ಕೊ ಹೋಗವ್ರೆ, ಇದೇನು ಹಿಂಗಾಯ್ತು ಕತೆ ಹಾಂ ಅಂತ ನನಗೆ ಇದಾಗೋಗಿತ್ತು ಕಣ. ನಾನು ಅವತ್ತು ಒಂಟ್ಕೊಂಡಿದ್ದ ಬರೋಕೆ ಅಂದ್ಬಿಟ್ಟು ಆಮೇಲೆ ರೋಹಿಣಿಗೆ ಫೋನ್ ಮಾಡಿ ಡಿಸ್ಚಾರ್ಜು ಕಣವ ಬರಬೇಡ ಕಣವ, ನೀ ಬಂದ್ರು ಎಷ್ಟು ಸುಮ್ಮನೆ ಅಟ್ಟಿಗೆ ಬರುವೆ ಮಾತಾಡ್ಸಕ್ಕೆ ಅಂದ್ಲಲ್ಲ, ಅದಕ್ಕೆ ನೀವು ಬಂದಿನಿ ಎನ್ನೆ ಬಂದವ್ರೆ ಬಂದರು ಕಣವ, ಡಿಸ್ಚಾರ್ಜ್ ಆಗಿ ಬಂದವ್ರೆ ಅತ್ತೆ ಅಂದ್ಲು. ಅದಕ್ಕೆ ಬಂದು ಕಡ್ದಿ ನೋಡ್ಕೊ ಹೋಗದ ಅಂತ ಅಂದ್ಬಿಟ್ಟು. ಹಾಂ, ಹಿಂಗೆ ಒಳ್ಳೆಯವ್ರಿಗೆ ಒಳ್ಳೆ ಕಾಲ ಇಲ್ಲ ಕಣ್ಬಿಗ್ರೆ ಈಗ. ಅಯ್ಯೋ, ಏನು ಮಾಡೋಕ್ಕಾದ್ದು ಬನ್ನಿ, ಆಗದೆಲ್ಲ ಆಯ್ತಾ ಇರಬೇಕು ಬೀಗ್ರೆ, ಹಂಗೆ ನೋಡ್ಕೊ ಹೋಯ್ತಾ ಇರಬೇಕು. ಅಯ್ಯೋ, ನಾನು ರೋಹಿಣಿನ ಬವ್ವ ಬವ್ವ ಅಂತ ಕರಿತಿದ್ನಲ್ಲ ಪಾಪ, ಎಲ್ಲನೂ ಹೇಳ್ಕೊತು ಅಲ್ಲಿ ಗಂಟು ಹೇಳ್ಕೊಂಡಿರ್ನಿಲ್ಲ. ನಾನು ಇದಕ್ಕೆ ಬರೋಲೆ, ಮಗನು ಕರ್ಕೊ ಬರೋಲೆ, ಅತ್ತೆಗೆ ಹೋಗ್ಬಿಟ್ ಬಾ ಅಂತ ಹೇಳ್ತಿದ್ನಲ್ಲ. ಆಗ ನಿಮ್ಗೆ ಹಿಂಗೆ ಬಿ ಆಸ್ಪತ್ರೆಗೆ ಅಡ್ಮಿಟ್ ಆಗೋಕ್ಕಿಂತ ಮುಂಚೆ ಹೇಳಿದ್ಲು, ಹಿಂಗೆ ಹಿಂಗೆ ಆಯ್ತದೆ, ಹಿಂಗೆ ಅಕ್ಕ ಇಲ್ಲ ಕವನಕ್ಕ, ಹಿಂಗೆ ಎಲ್ಲ ಬೇಜಾರು ಮಾಡ್ಕೊ ಮನೆಯೇ ಹೊಡೆದೋಗದೆ, ಹಿಂಗೆ ಹಿಂಗೆ ಅದಕ್ಕೆ ಕರ್ಕೊ ಬರೋಕೆ ಆಗೋದಿಲ್ಲ ಕಣವ, ಬೇಡ ನಾನು ಇಲ್ಲೇ ಇರಬೇಕು ಹೊಟ್ಟಿಲಿ, ಹಂಗೆ ಆಗೋದಿಲ್ಲ, ಅತ್ತೆ ನೋಡ್ಕೊಳ್ಳೋರು ಯಾರು ಇಲ್ಲಿ, ಅತ್ತೆನೂ ಬೇಜಾರಲ್ಲ, ಅದೇ ಭಾವನು ಹಿಂಗೆ ಒಂದು ಒಂದೊಂದೇ ಒಂದಿವ್ಸ ಬತ್ತೆ ಒಂದಿವ್ಸ ಬರಲ್ಲ, ಅದಕ್ಕೆ ನಾನು ಬರೋಕ್ಕಾಗಲ್ಲ ಊರಿಗೆ ಅಂದಿದ್ಲು. ಆಗ ಅಯ್ಯೋ ಇದೇನಪ್ಪ ಎಷ್ಟು ಚಂದಗನಾಗಿತ್ತು, ಹಿಂಗೆ ಆಯ್ತಾ ಕೂತದಲ್ಲ ಅವ್ರ ಹೊಟ್ಟಿಲಿ, ಯಾರು ಕಂಡು ಬೀಳ್ತಪ್ಪ ಅಂತ ನಾನು ಅನ್ಕೋತಿದ್ದೆ. ಹಂಗುವೆ ನಾನು ಹೋಗಿ ನಿಮ್ಮ ಹೆಸರುಗಳೆಲ್ಲ ತಡನೂ ಓಡಿಸ್ತಿ ಕಣೋ. ಅವತ್ತು ಹುಣ್ಣಿಮೆ ದಿವಸ ಹೋಗಿ ತಡನೂ ಓಡಿಸ್ಕೊ ಬಂದು. ಅಯ್ಯೋ ದ್ಯಾ ಮುಂಡೆ ಕಣ್ಬಿತ್ತು ಕನಕ ಕಾಳಕ. ಹಾಂ, ಹಿಂಗಾಗಿ ಮಡಗದೆ ನಮ್ಮ ಮಟ್ಟಿ. ಈಗೊಸಿ ಪರವಾಗಿಲ್ಲ, ಸುಧಾರಿಸ್ಕೊತದೆ. ಹಿಂಗೆ ಹೋದ್ರೆ ಸಾಕಾಗದೆ. ಅಯ್ಯೋ ಹಿಂಗೆ ಹೋದ್ರೆ ಸಾಕು. ನಿಮ್ಮ ಸೊಸೆ ಬಂದ್ಲಂತಲ್ಲ, ಏಳಿದ್ಲು ರೋಹಿಣಿ ಬತ್ತು ಅಕ್ಕ, ಹಿಂಗೆ ಈಗ ಬಸಿ ಪರವಾಗಿಲ್ಲ ನೋಡಬೇಕು ಕಣವ, ಹಿಂಗೆ ಅಕ್ಕ ಬಾವ ಚೆನ್ನಾಗಿದ್ರೆ ಸರಿ ಅಂತ. ಪಾಪ ಅವನು ನಿಮ್ಮ ಮಗನು ಇನ್ನೇನು ಮಾಡೋನು ಹೇಳಿ, ಅವನದು ಅದೇನೇನೋ ಅಂತಲ್ಲ, ಇವ್ರದ್ದು ಹಿಂಗೆ ಅವ್ರದ್ದು ಹಿಂಗೆ. ಅಯ್ಯೋ ನೀವು ತಲೆಗಂಟಿಸ್ಕೊಬೇಡಿ ಕಣ್ಬಿಗ್ರೆ, ಏನಾರು ಅಲ್ಲಿ ಒಂದು ಮುದ್ದೆ ಇಟ್ಟ ಉಣ್ಕೊಂಡು ನೀವು ಮರ್ಯಾದೆಯಿಂದ ನೀವು ಇದು ಮಾಡ್ಕೊ ಹೋಗ್ರಿ. ನೀವು ನೀವು ಹಿಂಗೆ ಇಟ್ಬಿಟ್ಬಿಟ್ಟು ಕುಟ್ಬಿಟ್ಟು ಏಳದು ರೋಹಿಣಿ ಹಿಂಗೆ ಇಟ್ಟೆ ಉಣೋದಿಲ್ಲ ಅತ್ತೆ ಅಂತ ಹಿಂಗೆ ಇಟ್ಟು ಉಣ್ದೇನೆ ಹೋದ್ರೆ ಅರ್ಧ ಬಿಗ್ರೆ. ನಾನುವೇ ಆವತ್ತು ಹೋದಾಗಲೂ ಶಾಸ್ತ್ರ ಕೇಳೋದ ಅಂತಿದ್ದಿ, ಬ್ಯಾಡ ಸುಮ್ಮನಿರು, ನನಗೆ ಒಂಥರ ಅಳುಕು ಶಾಸ್ತ್ರ ಕೇಳೋಕುವೆ. ಅಲ್ಲಿ ಚೆನ್ನಾಗಿ ಹೇಳ್ತಾರೆ ಐನೂರು ಕೇಳೋದ ಅಂತ, ಅದೊಂದು ನಮ್ಮೂರಲ್ಲಿ. ಅಯ್ಯೋ ಬ್ಯಾಡ ಸುಮ್ಮನಿರೋ ತೆಗಿ ಅಂತ ಅದೇ ಅದೇ ಮನ್ಸಲ್ಲಿ ಉಳ್ಕೊಬಿಡ್ತಿ, ಏನಂದರು ಎತ್ತಂದರು ಅನ್ಕೊಂಡು ನಾನು ಕೇಳಲಿಲ್ಲ. ಇಲ್ಲ ನಿಮ್ಮ ಹೆಸರಲ್ಲಿ ಒಂದು ನೀವು ಅಡ್ಮಿಟ್ ಆಗಿದ್ದಾಗಲೇ ಒಂದು ಹೆಸರಲ್ಲಿ ಒಂದು ಶಾಸ್ತ್ರ ಕೇಳೋದ ಅಂತಿದ್ದೆ. ಹಂಗುವೆ ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಆಗೊಂದು ತಡ ಒಡಿಸಿ ಎಲ್ಲ ಬಂದು ಕಂಡ್ಬಿಗ್ರೆ. ಭಾಳ ಬೇಜಾರು ಕಣಕ, ಎಲ್ಲ ಅಚ್ಚುಕಟ್ಟಾಗಿದ್ರು ಸರಿ, ಯಾರು ಕಣ್ಣು ಹಾಕಿದ್ರೆ ಹಿಂಗೆ ಕತೆ. ಅಯ್ಯೋ ಅಂದು ಉದ್ಧಾರ ಆಗಲ್ವಂತೆ. ಹ್ಞೂ ಹ್ಞೂ ಇನ್ನೊಂದ್ಸತಿ ಹೇಳು ಆ ಮಾತಾ, ಅಯ್ಯೋ ಅಂದು ಉದ್ಧಾರ ಆಗೋದಿಲ್ಲ. ಏನು ಎಲ್ಲ ಒಗ್ಗಟ್ಟಾಗವ್ರೆ ಒಗ್ಗಟ್ಟಾಗವ್ರೆ ಎಲ್ಲ ಮನ್ಮಂದಿ ಎಲ್ಲ ಅಂತ ಜನ ಮುಂಡೆರು. ಅಯ್ಯೋ ಈ ಊರು ಜನ ಕೇಳ್ಬೇಕವ, ಬರೀ ಕಣ್ಣೆ ಕಣ್ಣು ಹಾಕದಿ ಕಣ್ಣೆಸ್ರು ಮಾಡ್ಕೊಳ್ಳೋದಿ. ಈ ಮನೆಗೆ ಇವೆಲ್ಲ ಮಾಡಿ ಮಾಡಿ ಅರ್ಧ ಜನಗಳು ನರದೃಷ್ಟಿನೇ ಆಗ್ಬಿಟ್ಟದೆ. ನಾವು ಕಾಲೆತ್ತಿ ಎಲ್ಗೂ ಕಡಿಯಂಗಿಲ್ಲ. ನನ್ನ ಮಗಳು ಎಲ್ಲೂ ಒಂದು ಏನು ಗೊತ್ತಾದ ಏನು ಗೊತ್ತಾಗಲ್ಲ ಅವಳಿಗೆ. ಒಂದು ದಯ್ಯ ಕಾಣ್ಲು, ಒಂದು ದೇವ್ರು ಕಾಣ್ಲು, ಏನು ಮಾಡಲ್ಲ. ಏನು ಮಾಡವ ಮಾಡ್ಕೊ ಸಾಯವ. ಅಲ್ಲಿ ಹೋಗಿ ಹೋಗ್ಬೇಕು, ಅಮಾಸೆಗೆ ಹುಣ್ಮೆಗೆ ದೇವ್ರುಗಳ್ಗೆ ಹೋಗ್ಬೇಕು, ಮಾಡಬೇಕು. ನಮ್ಮ ಮಟ್ಟಿಗೆ ಏನು ನರದೃಷ್ಟಿಗಳು ಆಗಬಾರ್ದು ಕಣಪ್ಪ, ಯಾರ ಕಣ್ಣು ಆಗಬಾರ್ದು, ನಮ್ಮ ಎಲ್ಲ ಚೆನ್ನಾಗಿರ್ಬೇಕು ಅಂತ ಮಾಡ್ಕೋಬೇಕು ಕಮ್ಮಿ. ನಡಿಯಮ್ಮಿ ಆರತಿ ಉಕ್ಕಡ್ಕಾರ ಹೋಗಿ ಒಂದು ತಡ ಬಡ್ಸದ, ಏನಕ್ಕೂ ಜಗ್ಗಲ್ಲ, ಬಡ್ಸದ ನಡಿಯಮ್ಮಿ ಅಂತ ಅಷ್ಟು ಹೇಳಿದ್ರು ಒಂದು ಏನು ಕೇಳೋದಿಲ್ಲ. ಹ್ಞೂ ಮಾಡ್ಕೋಬೇಕು, ಮಟ್ಕೋಬೇಕು, ಏನೂ ಇಲ್ಲ ನನ್ನ ಮಗಳಿಗೆ. ಅಯ್ಯೋ ತಿಂದ ಉಂಡ ಮನುಗ್ದ ಇಷ್ಟೇ. ಇಲ್ಲ ಕಣ್ಬಿಗ್ರೆ, ಹಾಂ ನೀವು ಇನ್ಮೇಲಿಂದ ನಾರ ಬಸಿ ಹಿಂಗೆ ಲೀಗ್ವಾಗಿ ಮಾಡಿಸ್ಕೊಳ್ಳಿ. ಯಾರು ಯಾವ ಮುಂಡಲಿ ಏನು ಮಾಡಿಸ್ತಾರೆ ಅಂತ ಗೊತ್ತಾಗಲ್ಲ. ಚೆನ್ನಾಗಿದ್ದಂಗೆ ಇರ್ತಾರೆ ಮೇಲ್ಗಡೆ, ಒಳಗೆ ಏನೇನು ಮಾಡಾರೋ ಏನು ಮಾಡ್ಕೊಂಡು ಮಟ್ ಮಟ್ಟರೋ ಏನು ಗೊತ್ತು, ಯಾರು ಏನು ಮಾಡಿಸಿದಾರೋ. ಸುಮ್ಮನೆ ನೀವು ಒಗ್ಗಟ್ಟಲ್ಲಿ ಇರೋದೇ ಒಬ್ರಿಗೂ ಹೊಟ್ಟೆ ನೋವು ಬಂದಂಗೆ. ಅದಕ್ಕೆ ನೀವು ಅಲ್ಲಲ್ಲಲ್ಲಲ್ಲೇ ತಡ ಹೊಡೆಸ್ಕೊಂಡು ಅಲ್ಲೇ ಏನು ಎತ್ತ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಇನ್ನೇನು ಇಲ್ಲ, ನಮ್ಮನೆಗೆ ಒಳ್ಳೇದಾಗಬೇಕು ಅಂತ ದೇವ್ರುಗಳು ಮಾಡಿ, ದೇವ್ರಿಗೆ ಹೋಗ್ರಿ ಬನ್ನಿ, ಪೂಜೆ ಮಾಡಿಸ್ಕೊಳ್ಳಿ. ಹಂಗೆ ಮಾಡ್ಕೊ ಹೋದರೆ ಸುಮಾರಾಗಿ ವಾಸಿ ಕಣ. ನಾನು ಅದಕ್ಕೆ ಎಲ್ಲ ಐಕ್ಳ ಹೆಸ್ರು ನಿಮ್ಮ ಹೆಸ್ರುಗಳೆಲ್ಲ ಹೇಳ್ಬಿಟ್ಟು ಅವತ್ತು ಒಡಿಸ್ತಿ. ಇನ್ನು ಇನ್ಮೇಲಿಂದ ಮಾಡದ ಅನ್ಕೋತಾವನಿ ನಾನು ಅಮಾಸೆ ಹುಣ್ಮೆಗೆ ಎಲ್ಲರ ಹೆಸ್ರು ನಿಮ್ಮ ಹೆಸ್ರು ಹೇಳ್ಬಿಟ್ಟು ನಿಮ್ಮ ಮಟ್ಟಿಯವ್ರಿಗೂ ಒಡ್ಸೋದು ತಡಾನ ಅಂತ. ಆದ್ರೆ ನೀವು ನೀವು ಒಡ್ಸ್ಕೊಂಡ್ರೆ ಅದು ಶ್ರೇಷ್ಠ, ಅದು ಸಲ್ಲುತ್ತೆ ಜಾಸ್ತಿ. ಹ್ಞೂ ಕಣವ, ನೀವು ಏಳು ಸತ್ಯ. ನಾನು ಹಸಿ ಏಳನ ಏಳದ ಮಾತೆ ಕೇಳಲ್ಲ. ನನಗೂ ಗೊತ್ತು ನಡಿಯಮಿ, ಆ ದೇವಸ್ಥಾನಗಳಿಗೆ ಹೋಗೋದ ನಡಿಯಮಿ, ಆರತಿ ಉಕ್ಕಡ್ಕ್ ಹೋಗೋದ ನಡಿಯಮಿ, ಕೇಳೋದೇ ಇಲ್ಲ ತಾಯಿ ಹಿಂಗಿಯೇ. ಈಗಲೂ ಅವಳಿಗೆ ಆವತ್ತು ಅವಳು ಮನೆ ಬಿಟ್ಟು ಹೋದ್ಲಲ್ಲ, ನಮ್ಮನೆ ರಾಣಿ ಮೊದಲನೇ ಸೊಸೆ, ಆವತ್ತು ಅಮಾವಾಸ್ಯೆ ದಿವಸ ಹೋದ್ಲು. ಹಾಂ ಆವತ್ತು ಇವಳಿಗೆ ಇದಾಗಿ ಅವ್ರೊಟ್ಟಿಗೆ ಜಗಳ ಆಡಿದ್ರೆಲ್ಲ ಬಂದು ಏನೇನೋ ಆಗಿ ಇವಳು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದು ಆವತ್ತು ಆ ಹುಣ್ಮೆ ದಿವಸ. ಹುಣ್ಮೆ ಅಮಾಸೆ, ಹುಣ್ಮೆ ಅಮಾಸೆಯಲ್ಲೇ ನಮ್ಮ ಮಟ್ಟಿಲಿ ಹಿಂಗೆ ಏನಾರ ಆಯ್ತದಲ್ಲ, ಅದಕ್ಕೆ ಒಂದು ಏನೊಂದು ಶಾಸ್ತ್ರ ಕೇಳವ ಮಟ್ಟವ, ಒಂದು ಪೂಜೆನಾರ ಮಾಡ್ಕೊಳವ, ಆ, ಹೋಗಿ ದೇವಸ್ಥಾನಗಳಿಗೆ ಹೋಗವ, ಸುತ್ತ ಅಮಾಸೆ ಹುಣ್ಮೆಗೆ ಹೋಗೋದು ಏನು ಮಾಡಲ್ಲ ಕತೆ, ಸುಮ್ಮನೆ ಕೂತಿರುತ್ತೆ ಇದಂಗೆ. ನನ್ನ ಮಗಳು ಏನು ಗೊತ್ತಾಗಲ್ಲ ಈ ಸರೋಜಿಗೆ. ಅಯ್ಯೋ ಅಕ್ಕ, ಹಿಂಗೆ ಆಡ್ತಾರೆ. ನಾ ಕಾಲ್ದಿಂದ ಏನು ಕಂಡವಳಲ್ಲ, ನಮ್ಮ ಮದುವೆ ಹತ್ತ ಬಂದುತ್ತವಿಂದುವೇ ನಾನು ಇವೆಲ್ಲ ಏನು ಮಾಡ್ದವಳಲ್ಲ, ನಂಗೆ ಏನು ಅಂತನೂ ಗೊತ್ತಿಲ್ಲ. ಈಗ ಇವರೆಲ್ಲ ಏಳೋದು ನೋಡ್ಬಿಟ್ಟು ಅಯ್ಯೋ ಹೌದೇನೋ, ಅಯ್ಯೋ ಅಯ್ಯೋ ಅಂದರೆ ನನ್ನ ಮಟ್ಟಿ ನೋಡಿ ಹಿಂಗೆ ಒಗ್ಗಟ್ಟಲ್ಲಿ ಒಗ್ಗಟ್ಟಲ್ಲಿ ಇರೋದಕ್ಕೆ ಒಟ್ನೋ ಬರ್ಸ್ಕೊಂಡಾರ ನಮ್ಮ ಮುಂಡೇರು ಅಂತ ಈಗೀಗ ನಂಗೆ ಒಂಚೂರು ಅರಿವಾಯ್ತದೆ. ನಾನು ಏನು ಕಂಡವಳಲ್ಲ, ಕೇಳ್ದವಳಲ್ಲ. ನಾನು ಏನು ನನ್ನ ಗಂಡಂಗೆ ಇಟ್ಟೊತ್ಕೊ ಹೋಗೋದು, ಗತ್ತಿಗೆ ಆಳುಗಳಿಗೆ ಅಡುಗೆ ಮಾಡೋದು, ತ ಕಸ ಒಂದು ಎರಡು ಮಕ್ಳಿಗೆ ಕಸ ಸುರಿಯೋದು, ಕೊಟ್ಕೆ ಕಸ ಗುಡ್ಸ್ಕೊಂಡು ಮನೆ ಎಲ್ಲನೂ ಮಾಡ್ಕೊ ಬರೋದು, ಇವಿ ಹಾಲು ಕರಿಯೋದು, ಕಸ ಗುಡ್ಸೋದು, ಇದೇ ನನ್ನ ಜೀವನ. ನನಗೆ ಅದು ಅದರಿಂದ ಆಚೆಗಿನ್ನೇನು ಗೊತ್ತಿಲ್ಲ ಕಣಕ್ಕ. ಇವ್ರು ಹಿಂಗಂತಾರೆ. ಈಗ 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 ನನಗೆ ಈಗ ನಮ್ಮ ಅವ್ವ ಅವೆಲ್ಲ ಬೋದ್ಮೇಲೆ ಹೊಸಸಿ ಈಗ ಹೊಸಸಿ ಅರ್ಥ ಆಯ್ತದೆ. ನಾವೇನು ಮಾಡವ, ನಾವು ಕಂಡದ್ದೆಲ್ಲ ಕೇಳದ್ದೆಲ್ಲ ಮಾಡು ಮಾಡು ಅಂದರೆ ಈಗ ಯಾವ ಕಲ್ತ್ಕೊ ಮಾಡ್ಕೋಬೇಕು, ಇನ್ನೇನು ಮಾಡ್ಕೋದು? ನಮ್ಮ ಮಟ್ಟಿ ಚೆನ್ನಾಗಿರ್ಬೇಕು ಅಂದರೆ ಹೋಗಿ ದೇವಸ್ಥಾನಗಳಿಗೆ ಹೋಗ್ಬೇಕು ಮಾಡಬೇಕು ಅಂತ ನನಗೂ ಈಗ ಅನ್ನಿಸ್ತದೆ. ಎಲ್ಲ ಬರೀ ಅಮಾಸೆ ಉಣ್ಮೇಲೆ ಕತೆ ಆಯ್ತಾ ಕೂತವೆ. ಹ್ಞೂ ಕನಕ.
ಮುಂದುವರಿಯುವುದು.